ಅದಕ್ಕಾಗಿ ಶಿವನ ಕೃಪಾಪ್ರಸಾದವನ್ನು ಪಡೆಯುವ ಉದ್ದೇಶದಿಂದ ನೀವೆಲ್ಲರೂ ತಮ್ಮ ಪತ್ನಿ, ಪುತ್ರ ಮತ್ತು ಅಗ್ನಿಗಳ ಸಹಿತ ವಾಣಿ ಮತ್ತು ಮನಸ್ಸಿನ ದೋಷಗಳಿಂದ ರಹಿತರಾಗಿ ಏಕಮಾತ್ರ ಭಗವಾನ್ ಶಿವನನ್ನೇ ಧ್ಯಾನ ಮಾಡುತ್ತಾ ಇರಿ. ಅವನಲ್ಲಿ ನಿಷ್ಠೆಯನ್ನಿರಿಸಿ ಅವನ ಭಜನೆಯಲ್ಲಿ ತತ್ಪರರಾಗಿರಿ. ಅವನಲ್ಲೇ ಮನಸ್ಸನ್ನು ತೊಡಗಿಸಿ ಅವನ ಆಶ್ರಿತರಾಗಿರಿ. ಎಲ್ಲ ಕಾರ್ಯ ಮಾಡುವಾಗಲೂ ಮನಸ್ಸಿನಿಂದ ಅವನನ್ನೇ ಚಿಂತಿಸುತ್ತಾ ಇರಿ. 1000 ದಿವ್ಯ ವರ್ಷಗಳವರೆಗೆ ನಡೆಯುವ ದೀರ್ಘಕಾಲಿಕ ಯಜ್ಞವನ್ನು ಆರಂಭಿಸಿ ಅದನ್ನು ಪೂರ್ಣಗೊಳಿಸಿರಿ. ಯಜ್ಞದ ಕೊನೆಯಲ್ಲಿ ಮಂತ್ರಗಳಿಂದ ಆವಾಹಿಸಿದಾಗ ಸಾಕ್ಷಾತ್ ವಾಯುದೇವರು ಅಲ್ಲಿಗೆ ಆಗಮಿಸುವರು. ಮತ್ತೆ ಅವರೇ ನಿಮ್ಮೆಲ್ಲರ ಕಲ್ಯಾಣದ ಸಾಧನೆ ಹಾಗೂ ಉಪಾಯವನ್ನು ತಿಳಿಸುವರು. ಅನಂತರ ನೀವೆಲ್ಲರೂ ಪರಮ ಸುಂದರ ಪುಣ್ಯಮಯ ವಾರಣಾಸಿ ಪುರಿಗೆ ಹೋಗುವುದು. ಅಲ್ಲಿ ಪಿನಾಕಪಾಣಿ ಭಗವಾನ್ ವಿಶ್ವನಾಥನು ಭಕ್ತರ ಮೇಲೆ ಅನುಗ್ರಹವನ್ನು ಮಾಡಲು ಪಾರ್ವತೀ ದೇವಿಯೊಂದಿಗೆ ಸದಾ ವಿಹರಿಸುತ್ತಿರುವನು. ದ್ವಿಜೋತ್ತಮರೇ, ಅಲ್ಲಿ ನಿಮಗೆ ಭಾರಿ ದೊಡ್ಡ ಆಶ್ಚರ್ಯವು ಕಂಡುಬರುವುದು. ಆ ಆಶ್ಚರ್ಯವನ್ನು ನೋಡಿ ನೀವು ಪುನಃ ನನ್ನ ಬಳಿಗೆ ಬನ್ನಿರಿ. ಆಗ ನಾನು ನಿಮಗೆ ಮೋಕ್ಷದ ಉಪಾಯವನ್ನು ಹೇಳುವೆನು. ಈ ಉಪಾಯದಿಂದ ಒಂದೇ ಜನ್ಮದಲ್ಲಿ ಮುಕ್ತಿಯು ನಿಮಗೆ ಕೈವಶವಾಗುವುದು. ಅದು ಅನೇಕ ಜನ್ಮಗಳ ಸಂಸಾರ ಬಂಧನದಿಂದ ಬಿಡುಗಡೆಗೊಳಿಸುವುದಕ್ಕಾಗಿದೆ. ನಾನು ಈ ಮನೋಮಯ ಚಕ್ರವನ್ನು ನಿರ್ಮಿಸಿರುವೆನು. ಈ ಚಕ್ರವನ್ನು ನಾನು ಇಲ್ಲಿಂದ ಬಿಡುವೆನು. ಎಲ್ಲಿಗೆ ಹೋಗಿ ಇದರ ನೇಮಿ ಮುರಿದು ಬೀಳುವುದೋ ಆ ದೇಶವೇ ತಪಸ್ಸಿಗಾಗಿ ಶುಭವಾಗಿದೆ. ಹೀಗೆ ಹೇಳಿ ಪಿತಾಮಹ ಬ್ರಹ್ಮನು ಆ ಸೂರ್ಯ ತುಲ್ಯ ತೇಜಸ್ವಿ ಮನೋಮಯ ಚಕ್ರದ ಕಡೆಗೆ ನೋಡಿ ಮಹಾದೇವನಿಗೆ ಪ್ರಣಾಮ ಮಾಡಿ ಅದನ್ನು ಬಿಟ್ಟು ಬಿಟ್ಟನು. ಆ ಬ್ರಾಹ್ಮಣರೆಲ್ಲರೂ ಲೋಕನಾಥ ಬ್ರಹ್ಮದೇವರಿಗೆ ವಂದಿಸಿ ಆ ಚಕ್ರದ ನೇಮಿ ಜೀರ್ಣ ಶೀರ್ಣವಾಗುವ ಸ್ಥಾನಕ್ಕಾಗಿ ಹೊರಟರು. ಬ್ರಹ್ಮದೇವರು ಎಸೆದ ಆ ಸುಂದರ ಚಕ್ರವು ಮನೋಹರ ಶಿಲಾಖಂಡಗಳಿಂದ ಕೂಡಿದ ಮತ್ತು ನಿರ್ಮಲ ಸ್ವಾದಿಷ್ಟ ಜಲದಿಂದ ಪೂರ್ಣವಾದ ಒಂದು ವನದಲ್ಲಿ ಬಿದ್ದಿತು. ಆ ಚಕ್ರದ ನೇಮಿಯು ಮುರಿದು ಹೋದುದರಿಂದ ಮುನಿಪೂಜಿತ ಆ ವನವು ನೈಮಿಷಾ ಎಂಬ ಹೆಸರಿನಿಂದ ವಿಖ್ಯಾತವಾಯಿತು. ಅನೇಕ ಯಕ್ಷರು, ಗಂಧರ್ವರು, ವಿದ್ಯಾಧರರು ಅಲ್ಲಿಗೆ ಬಂದು ನೆಲೆಸಿದರು. ಹಿಂದಿನ ಕಾಲದಲ್ಲಿ ಜಗತ್ತಿನ ಸೃಷ್ಟಿಯ ಇಚ್ಛೆಯುಳ್ಳ ವಿಶ್ವಸ್ರಷ್ಟ ಹಾಗೂ ಗಾರ್ಹಪತ್ಯದ ಅಗ್ನಿಯ ಉಪಾಸಕ ಬ್ರಹ್ಮಜ್ಞ ಪ್ರಜಾಪತಿಗಳು ಅಲ್ಲೇ ದಿವ್ಯ ಯಜ್ಞವನ್ನು ಪ್ರಾರಂಭಿಸಿದರು. ಅಲ್ಲೇ ಶಬ್ದಶಾಸ್ತ್ರ, ಅರ್ಥಶಾಸ್ತ್ರ, ನ್ಯಾಯಶಾಸ್ತ್ರದ ಜ್ಞಾನಿ ವಿದ್ವಾನ್ ಮಹರ್ಷಿಗಳ ಶಕ್ತಿ, ಜ್ಞಾನ ಮತ್ತು ಕ್ರಿಯಾಯೋಗದ ಮೂಲಕ ಶಾಸ್ತ್ರೀಯ ವಿಧಿಯ ಅನುಷ್ಠಾನ ಮಾಡಿದರು. ಅದೇ ಸ್ಥಾನದಲ್ಲಿ ವೇದವೇತ್ತರಾದ ವಿದ್ವಾಂಸರ ಸದಾ ವಾದ ಮತ್ತು ಜಲದ ಬಲದಿಂದ ಕೂಡಿದ ವಚನಗಳ ಮೂಲಕ ಅತಿವಾದ ಮಾಡುವ ವೇದ ಬಹಿಷ್ಕೃತ ನಾಸ್ತಿಕರನ್ನು ಪರಾಜಿತಗೊಳಿಸುತ್ತಿದ್ದರು. ಅಂದಿನಿಂದ ನೈಮಿಷಾರಣ್ಯವು ಋಷಿಗಳ ತಪಸ್ಸಿನ ಯೋಗ್ಯ ಸ್ಥಾನವಾಯಿತು. ಸ್ಫಟಿಕಮಣಿಮಯ ಪರ್ವತದ ಶಿಲೆಗಳಿಂದ ಅಮೃತದಂತೆ ಮಧುರ ಹಾಗೂ ಸ್ವಚ್ಛ ನೀರಿನ ಜರಿಗಳಿಂದ ಆ ವನವು ಬಹಳ ರಮಣೀಯವಾಗಿ ಕಂಡುಬರುತ್ತಿತ್ತು. ಅಲ್ಲಿ ಅತ್ಯಂತ ರಸಭರಿತ ಫಲಗಳನ್ನು ಕೊಡುವ ವೃಕ್ಷಗಳಿದ್ದು ಆ ವನದಲ್ಲಿ ಹಿಂಸಕ ಜೀವಜಂತುಗಳ ಅಭಾವವಾಗಿತ್ತು. ಅಧ್ಯಾಯ 3 ಮುಕ್ತಾಯ. ನೈಮಿಷಾರಣ್ಯದಲ್ಲಿ ದೀರ್ಘಸತ್ರದ ಅಂತ್ಯದಲ್ಲಿ ಮುನಿಗಳ ಬಳಿಗೆ ವಾಯುದೇವತೆಯ ಆಗಮನ, ಅವರ ಸತ್ಕಾರ ಹಾಗೂ ಋಷಿಗಳು ಕೇಳಿದಾಗ ವಾಯುದೇವರು ಪಶು, ಪಾಶ ಮತ್ತು ಪಶುಪತಿಯ ತಾತ್ವಿಕ ವಿಮೋಚನೆ ಮಾಡಿದುದು. suta puranika ರು ಹೇಳುತ್ತಾರೆ, ಮುನೀಶ್ವರರೇ, ಆ ಸಮಯದಲ್ಲಿ ಉತ್ತಮ ವ್ರತವನ್ನು ಪಾಲಿಸುವ ಆ ಮಹಾನುಭಾವರಾದ ಮಹರ್ಷಿಗಳು ಆ ದೇಶದಲ್ಲಿ ಮಹಾದೇವನ ಆರಾಧನೆಯನ್ನು ಮಾಡುತ್ತಾ ಒಂದು ಮಹಾನ್ ಯಜ್ಞವನ್ನು ಆಯೋಜಿಸಿದ್ದರು. ಆ ಯಜ್ಞವು ಪ್ರಾರಂಭವಾದಾಗ ಮಹರ್ಷಿಗಳಿಗೆ ಸರ್ವತಾ ಆಶ್ಚರ್ಯಜನಕವಾಗಿ ಕಂಡಿತು. ಅನಂತರ ಸಮಯ ಕೇಳಿದಾಗ ಧಾರಾಳವಾದ ದಕ್ಷಿಣೆಗಳಿಂದ ಕೂಡಿದ ಆ ಯಜ್ಞವು ಸಮಾಪ್ತವಾದಾಗ ಬ್ರಹ್ಮದೇವರ ಆಜ್ಞೆಯಂತೆ ವಾಯುದೇವರು ಅಲ್ಲಿಗೆ ಆಗಮಿಸಿದರು. ಅವರು ಬಂದಿರುವುದನ್ನು ನೋಡಿ ದೀರ್ಘಕಾಲಿಕ ಯಜ್ಞಾನುಷ್ಠಾನ ಮಾಡುವ ಆ ಮುನಿಗಳು ಬ್ರಹ್ಮದೇವರ ಮಾತನ್ನು ನೆನೆದುಕೊಂಡು ಅನುಪಮ ಹರ್ಷವನ್ನು ಹೊಂದಿದರು. ಅವರೆಲ್ಲರೂ ಎದ್ದು ಆಕಾಶ ಜನ್ಮ ವಾಯುದೇವರಿಗೆ ನಮಸ್ಕಾರ ಮಾಡಿ ಅವರಿಗೆ ಕುಳಿತುಕೊಳ್ಳಲು ಒಂದು ಬಂಗಾರದ ಆಸನವನ್ನು ಕೊಟ್ಟರು. ವಾಯುದೇವರು ಆ ಆಸನದಲ್ಲಿ ಕುಳಿತಾಗ ಮುನಿಗಳು ಅವರನ್ನು ವಿಧಿವತ್ತಾಗಿ ಪೂಜಿಸಿದರು. ಅನಂತರ ಅವರೆಲ್ಲರನ್ನೂ ಅಭಿನಂದಿಸಿ ಅವರು ಕ್ಷೇಮ ಸಮಾಚಾರವನ್ನು ಕೇಳತೊಡಗಿದರು. ವಾಯುದೇವರು ಹೇಳುತ್ತಾರೆ, ಬ್ರಾಹ್ಮಣರೇ, ಈ ಮಹಾಯಜ್ಞದ ಅನುಷ್ಠಾನವು ಪೂರ್ಣವಾಗುವವರೆಗೆ ನೀವು ಕುಶಲರಾಗಿದ್ದೀರಲ್ಲ.
ಯಜ್ಞಹಂತ ದೇವದ್ರೋಹಿ ದೈತ್ಯರು ನಿಮ್ಮನ್ನು ಬಾಧಿಸಿಲ್ಲ ತಾನೆ? ನಿಮಗೆ ಯಾವುದೇ ಪ್ರಾಯಶ್ಚಿತ್ತವನ್ನು ಮಾಡಬೇಕಾಗಿ ಬೀಳಲಿಲ್ಲವಲ್ಲ? ನಿಮ್ಮ ಯಜ್ಞದಲ್ಲಿ ಯಾವುದೇ ದೋಷವಾಗಿಲ್ಲವಲ್ಲ? ನೀವು ಸ್ತೋತ್ರ ಮತ್ತು ಶಸ್ತ್ರಗ್ರಹಗಳ ಮೂಲಕ ದೇವತೆಗಳನ್ನು ಮತ್ತು ಪಿತೃಕರ್ಮಗಳಿಂದ ಪಿತೃಗಳನ್ನು ಚೆನ್ನಾಗಿ ಪೂಜಿಸಿ ಯಜ್ಞವಿಧಿಯ ಅನುಷ್ಠಾನ ಚೆನ್ನಾಗಿ ನೆರವೇರಿಸುವಿರಲ್ಲ. ಈ ಮಹಾಯಜ್ಞವು ಸಮಾಪ್ತವಾದ ಮೇಲೆ ಈಗ ನೀವು ಏನು ಮಾಡಬೇಕೆಂದಿರುವಿರಿ? ಮುನಿಗಳು ಹೇಳಿದರು, ಪ್ರಭೋ, ನಮ್ಮ ಕಲ್ಯಾಣದ ವೃದ್ಧಿಗಾಗಿ ತಾವು ಸ್ವಯಂ ಇಲ್ಲಿಗೆ ಬಂದಿರುವಾಗ ಇನ್ನು ಎಲ್ಲ ರೀತಿಯಿಂದ ನಮಗೆ ಮಂಗಳವೇ ಇದೆ ಹಾಗೂ ನಮ್ಮ ತಪಸ್ಸು ಕೂಡ ಉತ್ತಮವಾಗುವುದು. ಈ ಹಿಂದಿನ ವೃತ್ತಾಂತವನ್ನು ಕೇಳಿರಿ. ನಮ್ಮ ಹೃದಯ ಅಜ್ಞಾನಾಂಧಕಾರದಿಂದ ಆಕ್ರಾಂತವಾಗಿತ್ತು. ಆಗ ನಾವು ವಿಜ್ಞಾನದ ಪ್ರಾಪ್ತಿಗಾಗಿ ಹಿಂದೆ ಪ್ರಜಾಪತಿಯ ಉಪಾಸನೆ ಮಾಡಿದೆವು. ಶರಣಾಗತ ವತ್ಸಲ ಪ್ರಜಾಪತಿಯು ಶರಣಾಗತರಾದ ನಮ್ಮ ಮೇಲೆ ಕೃಪೆ ಮಾಡಿ ಹೀಗೆ ಹೇಳಿದರು: ಬ್ರಾಹ್ಮಣರೇ, ರುದ್ರದೇವನು ಎಲ್ಲರಿಂದ ಶ್ರೇಷ್ಠನಾಗಿದ್ದಾನೆ. ಅವನು ಪರಮ ಕಾರಣನಾಗಿರುವನು. ಅವನನ್ನು ತರ್ಕದಿಂದ ತಿಳಿಯಲಾಗುವುದಿಲ್ಲ. ಭಕ್ತಿಯುಳ್ಳವನು ಮಾತ್ರ ಅವನ ಸ್ವರೂಪವನ್ನು ಸರಿಯಾಗಿ ತಿಳಿಯಬಲ್ಲನು, ನೋಡಬಲ್ಲನು. ಭಕ್ತಿಯು ಅವನ ಕೃಪೆಯಿಂದಲೇ ದೊರೆಯುತ್ತದೆ ಮತ್ತು ಆ ಕೃಪೆಯಿಂದಲೇ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಅವನ ಕೃಪಾಪ್ರಸಾದವನ್ನು ಪ್ರಾಪ್ತ ಮಾಡಿಕೊಳ್ಳಲು ನೀವು ನೈಮಿಷಾರಣ್ಯದಲ್ಲಿ ಯಜ್ಞವನ್ನು ಮಾಡಿರಿ. ದೀರ್ಘಕಾಲದವರೆಗೆ ನಡೆಯುವ ಆ ಯಜ್ಞದ ಮೂಲಕ ಪರಮ ಕಾರಣ ರುದ್ರನನ್ನು ಆರಾಧಿಸಿರಿ. ಯಜ್ಞಾಂತ್ಯದಲ್ಲಿ ರುದ್ರದೇವನು ಕೃಪೆಯಿಂದ ವಾಯುದೇವರು ಅಲ್ಲಿಗೆ ಆಗಮಿಸುವರು. ಅವರಿಂದ ನಿಮಗೆ ಜ್ಞಾನ ಲಾಭವಾಗುವುದು ಮತ್ತು ಅವರಿಂದ ಕಲ್ಯಾಣದ ಪ್ರಾಪ್ತಿಯಾಗುವುದು. ಮಹಾನುಭಾವರೇ, ಹೀಗೆ ಆದೇಶಿಸಿ ಪರಮೇಷ್ಠಿಗಳು ನಮ್ಮನ್ನು ಇಲ್ಲಿಗೆ ಕಳಿಸಿದರು. ನಾವು ಈ ಪ್ರದೇಶದಲ್ಲಿ ತಮ್ಮ ಆಗಮನದ ಪ್ರತೀಕ್ಷೆ ಮಾಡುತ್ತಾ 1000 ದಿವ್ಯ ವರ್ಷಗಳವರೆಗಿನ ದೀರ್ಘಕಾಲಿಕ ಯಜ್ಞಾನುಷ್ಠಾನದಲ್ಲಿ ತೊಡಗಿರುವೆವು. ಆದ್ದರಿಂದ ಈಗ ನಿಮ್ಮ ಆಗಮನವಲ್ಲದೆ ನಮಗೆ ಬೇರೆ ಯಾವುದೇ ಪ್ರಾರ್ಥನೀಯ ವಸ್ತುವು ಇಲ್ಲ. ದೀರ್ಘಕಾಲದಿಂದ ಯಜ್ಞಾನುಷ್ಠಾನದಲ್ಲಿ ತೊಡಗಿರುವ ಆ ಮಹರ್ಷಿಗಳ ಈ ಪುರಾತನ ವೃತ್ತಾಂತವನ್ನು ಕೇಳಿ ವಾಯುದೇವರು ಮನಸ್ಸಿನಲ್ಲೇ ಸಂತೋಷಗೊಂಡು ಮುನಿಗಳಿಂದ ಸುತ್ತುವರಿದು ಕುಳಿತಿದ್ದರು. ಮತ್ತೆ ಅವರೆಲ್ಲರೂ ಕೇಳಿದಾಗ ಅವರ ಭಕ್ತಿ ಭಾವದ ವೃದ್ಧಿಗಾಗಿ ಅವರು ಭಗವಾನ್ ಶಂಕರನ ಸೃಷ್ಟಾದಿ ಐಶ್ವರ್ಯವನ್ನು ಸಂಕ್ಷೇಪವಾಗಿ ಹೇಳತೊಡಗಿದರು. ನೈಮಿಷಾರಣ್ಯದಲ್ಲಿ ಋಷಿಗಳು ಕೇಳಿದರು, ದೇವ, ತಾವು ಈಶ್ವರ ವಿಷಯಕ ಜ್ಞಾನವನ್ನು ಹೇಗೆ ಪಡೆದಿರಿ? ಅವ್ಯಕ್ತ ಜನ್ಮ ಬ್ರಹ್ಮದೇವರು ಶಿಷ್ಯರು ಹೇಗಾದಿರಿ? ವಾಯುದೇವರು ಹೇಳಿದರು, ಮಹರ್ಷಿಗಳೇ, 19ನೆಯ ಕಲ್ಪದ ಹೆಸರು ಶ್ವೇತಲೋಹಿತ ಕಲ್ಪವೆಂದು ತಿಳಿಯಬೇಕು. ಅದೇ ಕಲ್ಪದಲ್ಲಿ ಚತುರ್ಮುಖ ಬ್ರಹ್ಮನ ಸೃಷ್ಟಿಯ ಕಾಮನೆಯಿಂದ ತಪಸ್ಸು ಮಾಡಿದರು. ಅವರ ಆ ತೀವ್ರ ತಪಸ್ಸಿನಿಂದ ಸಂತುಷ್ಟನಾದ ಅವನ ಪಿತ ದೇವದೇವ ಮಹೇಶ್ವರನು ಅವರಿಗೆ ದರ್ಶನ ಕೊಟ್ಟನು.